ಇಂದ ನಮ್ಮ karnataka ರಾಜ್ಯದಲ್ಲಿ ಎರಡನೇ ಫೇಸಿನ ಚುನಾವಣೆ ನಡೀತಾ ಇರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಈ ಲೋಕಸಭಾ ಚುನಾವಣೆ ಇವತ್ತು ನಮ್ಮ ದೇಶಕ್ಕೆ ಅತಿ ಪ್ರತಿಷ್ಠಿತವಾಗಿರುವಂಥದ್ದು ಮತ್ತು ಕಳೆದ ಹತ್ತು ವರ್ಷಗಳಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ನರೇಂದ್ರ ಭಾಯಿ ಮೋದಿಜಿಯವರು ಕೇವಲ ನಮ್ಮ ದೇಶದ ಭದ್ರತೆಗೆ, ಸುಭದ್ರತೆಗೆ ಅಷ್ಟೇ ಅಲ್ಲದೆ ಇಡೀ ಜಗತ್ತನ್ನೇ ಭಾರತ ದೇಶದ ಕಡೆ ನೋಡುವ ಹಾಗೆ ಮಾಡೋದ್ರ ಜೊತೆಗೆ ಆರ್ಥಿಕ ಮಟ್ಟದಿಂದಲೂ ಸಹಿತ ಎಲ್ಲ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿಯನ್ನು ಪಡಿಸ್ತಾ ಇವತ್ತು ಹದಿನಾಲ್ಕನೇ ಸ್ಥಾನದಲ್ಲಿರುವಂಥ ನಮ್ಮ ದೇಶವನ್ನ ಹತ್ತು ವರ್ಷದ ಅವಧಿಯಲ್ಲಿ ಆರ್ಥಿಕ ಮಟ್ಟದಲ್ಲಿ ಐದನೇ ಸ್ಥಾನಕ್ಕೆ ತಂದು ಕೊಟ್ಟಿರುವಂಥದ್ದು ಇಡೀ ದೇಶಕ್ಕೆ ಒಂದು ಅಭಿಮಾನದ ಸಂಗತಿ ಅನ್ನುವಂಥದ್ದನ್ನು ಹೇಳ್ಬೋದು. ತಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಾಕಷ್ಟು ಎಲ್ಲಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಕೋವಿಡ್ದಲ್ಲಿ ನೂರ ನಲವತ್ತು ಕೋಟಿ ಜನರಿಗೆ ಮೂರು ಬಾರಿ ಲಸಿಕೆಗಳನ್ನು ಕೊಟ್ಟಿರುವಂಥದ್ದು ಇರ್ಬೋದು. ಅದರ ಜೊತೆಗೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಡೆದಾಗ ಅದರ ಮಧ್ಯಸ್ಥಿಕೆ ವಹಿಸಿ, ನೇತೃತ್ವವನ್ನು ವಹಿಸಿ ಆ ಸಮಸ್ಯೆಗಳನ್ನ ಪರಿಹಾರ ಮಾಡಿರುವಂತಹ ಜವಾಬ್ದಾರಿಯನ್ನ ನರೇಂದ್ರ ಭಾಯ್ ಮೋದಿಜಿ ಅವರು ತೆಗೆದುಕೊಂಡಿರುವಂತದ್ದು ಇದು ನಮ್ಮ ದೇಶದ ಘನತೆಯನ್ನ ಹೆಚ್ಚಿಸ್ತಾ ಇದೆ ಅನ್ನುವಂಥದ್ದು ಹೇಳ್ಬೋದು. ಇದರ ಜೊತೆಗೆ ಅತ್ಯಂತ ಕಟ್ಟುಕಡೆಯ ನಮ್ಮ ಭಾರತದ ಕುಟುಂಬಗಳಿಗೆ ಹತ್ತು ಕೋಟಿಗಳಿಗಿಂತಲೂ ಹೆಚ್ಚು ಉಜ್ವಲ ಯೋಜನೆ ಒಳಗೆ ಉಚಿತವಾಗಿರುವಂತಹ ಗ್ಯಾಸ್ಗಳನ್ನು ಕೊಟ್ಟಿರುವಂತದ್ದು ಇರ್ಬೋದು. ನಾಲ್ಕು ಕೋಟಿಗಳಿಗಿಂತಲೂ ಹೆಚ್ಚು ಒಂದು ಮನೆಗಳನ್ನು ಕೊಟ್ಟಿರುವಂತದ್ದು ಇರ್ಬೋದು. ಪ್ರತಿಯೊಂದು ಮನೆ ಮನೆಗೆ ಹದಿನಾಲ್ಕು ಕೋಟಿ ಮನೆಗಳಿಗೆ ಒಂದು ಶುದ್ಧವಾಗಿರುವಂತಹ ಕುಡಿಯುವ ನೀರನ್ನ ಮನೆ ಬಾಗಿಲಿಗೆ ಕೊಟ್ಟಿರುವಂತದ್ದು ಇರ್ಬೋದು. ಈ ರೀತಿ ಹತ್ತು ಹಲವಾರು ಯೋಜನೆಗಳನ್ನ ಮಾಡೋದ್ರ ಮುಖಾಂತರ ಒಂದು ಸ್ವಾಭಿಮಾನ ಭಾರತ ಅದನ್ನು ಬೆಳೆಸೋದ್ರ ಸಲುವಾಗಿ ನಾವು ಯಾವುದೇ ಯುದ್ಧ ವಿಮಾನಗಳಿರ್ಬೋದು, ಕೆಲವೊಂದು ಡಿಫೆನ್ಸ್ ನಲ್ಲಿರುವಂತಹ ಎಕ್ವಿಪ್ಮೆಂಟ್ಸ್ ಅನ್ನ ಬೇರೆ ದೇಶಕ್ಕೆ ಆರ್ಡರ್ಗಳನ್ನು ಕೊಟ್ಟು ಅಲ್ಲಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿತ್ತು. ಆದ್ರೆ ಇವತ್ತು ಕೈಗಾರಿಕಾ ಕ್ಷೇತ್ರದಲ್ಲಿನೂ ಸಹಿತ ಅವರು ಎಲ್ಲ ವಿಭಾಗಗಳಲ್ಲಿ Make in India, Made in India ಆ ಅನುಷ್ಠಾನ ಮಾಡೋದ್ರ ಜೊತೆಗೆ ಬೇರೆ ದೇಶಗಳಿಗೆ ಆರ್ಡರ್ ಕೊಡ್ಲಾರ್ದೇನೆ ಅವ್ರು ಕೊಟ್ಟಿರುವಂತ ಆರ್ಡರ್ಗಳನ್ನ ನಮ್ಮ ದೇಶದಲ್ಲಿನೇ ಪ್ರೊಡಕ್ಷನ್ ಮಾಡಬೇಕು, ಇಲ್ಲಿಯ ಯುವಕರಿಗೆ ಉದ್ಯೋಗ ಸಿಗ್ಬೇಕು, ಇಲ್ಲಿರುವಂತ ಟ್ಯಾಕ್ಸ್ಗಳು ಸಹಿತ ನಮ್ಮಲ್ಲೇ ಆಗ್ಬೇಕು. ಒಂದು ದೊಡ್ಡ ಪ್ರಾಜೆಕ್ಟ್ ಇಲ್ಲಿ ಬಂದ್ರೆ ಅದಕ್ಕೆ ಎಕ್ಸಿಲರಿ ಯೂನಿಟ್ಗಳು ಸಹಿತ ನಮ್ಮ ದೇಶದಲ್ಲಿಯ ಯುವಕರಿಗೆ ಉದ್ಯಮದಾರರಾಗ್ಲಿಕ್ಕೆ ಅನುಕೂಲ ಆಗ್ಬೇಕು ಅನ್ನೋದ್ರ ದೃಷ್ಟಿಯೊಳಗೆ ಇಲ್ಲಿ ಮಾಡಿರುವಂತದ್ದು ನಮ್ಮ ಕಣ್ಮುಂದೆನೇ ಇದೆ.
ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಪೆಟ್ರೋಲ್ ಡೀಸೆಲ್ ನಾವು ಹೊರಗಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಇಂಪೋರ್ಟ್ ಮಾಡ್ಕೋತಾ ಇದ್ವಿ. ಈಗ ಅದನ್ನ ಇಪ್ಪತ್ತು ಪರ್ಸೆಂಟ್ದಷ್ಟು ಕಡಿಮೆ ಮಾಡಿ ಹನ್ನೆರಡು ಕೋಟಿ ಜನ ನಮ್ಮ ರೈತ ಬಾಂಧವರು ಕಬ್ಬನ್ನು ಬೆಳೆಯುವಂತ ಸಕ್ಕರೆ ಕಾರ್ಖಾನೆ ಮೇಲೆ ಅವಲಂಬನೆ ಇರುವಂತದ್ದು. ಆ ಹನ್ನೆರಡು ಕೋಟಿ ಜನರಲ್ಲಿ ನಾವು ಸಕ್ಕರೆ ಉತ್ಪಾದನೆ ಜಾಸ್ತಿ ಆಗಿರುವಂತಹ ಸಂದರ್ಭದಲ್ಲಿ ಹೆಚ್ಚಾಗಿರುವಂತಹ ಸಕ್ಕರೆಯನ್ನ ಬಳಸಿ ಒಂದು ಇಥನಾಲ್ ಅನ್ನು ತಯಾರು ಮಾಡುವಂತದಕ್ಕೆ ಪರ್ಮಿಷನ್ ಅನ್ನು ಕೊಟ್ಟಿರುವಂತದ್ದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು. ಇವತ್ತು ಇಡೀ ದೇಶದಲ್ಲಿ ನಾವು ಇಪ್ಪತ್ತು ಪರ್ಸೆಂಟ್ ದಷ್ಟು ಡೀಸೆಲ್ ಮತ್ತು ಪೆಟ್ರೋಲ್ ಅನ್ನ ಆಮದು ಮಾಡಿಕೊಳ್ಳುವಂತದನ್ನ ನಾವು ಸ್ಟಾಪ್ ಮಾಡಿದ್ವಿ. ನಮ್ಮಲ್ಲಿನೇ ಪ್ರೊಡಕ್ಷನ್ ಜಾಸ್ತಿ ಆಗಿದೆ. ಬರುವಂತ ಮುಂದಿನ ವರ್ಷದಿಂದ ಸ್ಯಾಪ್ ಅಂತ ಕರಿತೀವಿ, sustainable aviation fuel, jet fuel, ಅದನ್ನು ಸಹಿತ ವಿಮಾನಗಳಿಗೂ ಸಹಿತ ಟ್ವೆಂಟಿ ಪರ್ಸೆಂಟ್ ದಷ್ಟು ಮಿಕ್ಸ್ ಮಾಡ್ಲಿಕ್ಕೆ ಅನುಮತಿಯನ್ನು ಕೊಡ್ತಾ ಇದ್ದಾರೆ. ಇದರಿಂದ ನಮ್ಮ ದೇಶದಲ್ಲಿ ಬೆಳೆದಿರುವಂತಹ ರೈತರ ಕಬ್ಬಿಗೆ ಹೆಚ್ಚಿನ ಬೆಲೆಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. Number one. Number two, ಹತ್ತೊಂಬತ್ ನೂರ ಅರವತ್ತೈದು ಅರವತ್ತಾರಲ್ಲಿ ಬರಗಾಲ ಬಿದ್ದಾಗ ನಾವು ಫುಡ್ ಗ್ರೇನ್ಗಳನ್ನ ಅಮೆರಿಕದಂತ ಮುಂದುವರೆದಿರುವಂತಹ ದೇಶದಲ್ಲಿ ಅವ್ರ ಕಡೆ ಉಚಿತವಾಗಿ ತಂದು ಶಿಪ್ ಟು ಮೌತ್ ಅಂತ ಕರಿತೀವಿ. ಶಿಪ್ ದಲ್ಲಿ ಅವ್ರು ಕಳಿಸಿದಾಗ ಅದು ಬಂದಾಗಲೇ ನಮ್ ಕಡೆ ಬಂದು ಊಟ ಮಾಡುವಂತ ಪರಿಸ್ಥಿತಿ ಅರವತ್ತೈದು ಅರವತ್ತಾರಲ್ಲಿ ಇತ್ತು ಬರಗಾಲ ಬಿದ್ದಾಗ. ಇವತ್ತು ನಾವು ಹತ್ತು ವರ್ಷ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ doubling the agriculture crop double ಮಾಡಿರುವಂತಹ ಹಿನ್ನೆಲೆಯಲ್ಲಿ ನಮಗೆ ಪ್ರತಿ ವರ್ಷ ಕನಿಷ್ಠ ಎರಡು ವರ್ಷಕ್ಕೆ ಆಗುವಷ್ಟು ಫುಡ್ ಗ್ರೇನ್ ಅನ್ನ ನಮ್ಮಲ್ಲಿ ಬೆಳೀತಾ ಇದೀವಿ. ಅದನ್ನ ನಾವು ಹೆಚ್ಚಾಗಿರುವಂತದನ್ನ ಇಲ್ಲಿವರೆಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಆ ಎಕ್ಸ್ಪೋರ್ಟ್ ಮಾಡುವಂತದ್ದನ್ನ ಕಡಿಮೆ ಮಾಡಿ ಫುಡ್ ಗ್ರೇನ್ ಇಂದ ಅದು ರೈಸ್ ಇರ್ಬೋದು, ಮೇಜ್ ಇರ್ಬೋದು, ಬೇರೆ ಬೇರೆ ಫುಡ್ ಗ್ರೇನ್ಗಳನ್ನ ಉಪಯೋಗ ಮಾಡಿಕೊಂಡು ಇಥನಾಲ್ ಅನ್ನ ತಯಾರು ಮಾಡುವಂತದಕ್ಕೆ ಮತ್ತು ಅಕ್ಕಿಯಿಂದ ಪೆಟ್ರೋಲ್ ಅನ್ನ ಇಥನಾಲ್ ಅನ್ನ ಮಾಡುವಂತದಕ್ಕೆ ಅವಕಾಶ ಕೊಟ್ಟು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇಂಟ್ರೆಸ್ಟ್ ಸಬ್ಸಿಡಿ, ಬೇರೆ ಬೇರೆ ಹಿಂದುಳಿದಿರುವಂತಹ ರಾಜ್ಯಗಳಿಗೆ ಹಂಡ್ರೆಡ್ ಪರ್ಸೆಂಟ್, ಬೇರೆ ರಾಜ್ಯಗಳಿಗೆ ಆರು percent interest subsidy up to five years ಗಳನ್ನು ಕೊಟ್ಟು ಆ ಗ್ರೇನ್ಗಳನ್ನ ನಮ್ಮಲ್ಲೇನೆ ವ್ಯಾಲ್ಯೂ ಅಡಿಷನ್ ಮಾಡ್ಲಿಕ್ಕೆ ಅವಕಾಶಗಳನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ. ಉದಾಹರಣೆಗಳಾಗಿ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ. ಅವ್ರು ಮಾಡಿರುವಂತ ಕೆಲಸಗಳು ಎಲ್ಲಾ ಸೆಕ್ಟರ್ಗಳಲ್ಲಿಯೂ ಸಹಿತ ಮೊದಲೇ ನಂಬರ್ದಲ್ಲಿ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಕ್ರಿಯ ಸದಸ್ಯರನ್ನು ಹೊಂದಿರುವಂತಹ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಇವತ್ತು ಇಡೀ ಜಗತ್ತಿನಲ್ಲಿನೇ ಹತ್ತು ಕೋಟಿ ಸಕ್ರಿಯ ಸದಸ್ಯರಿರುವಂತದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ. ನಮ್ಮ karnatakaದಲ್ಲಿಯೂ ಸಹಿತ ಒಂದು ಕೋಟಿಗಳು ಮಿಕ್ಕಿ ಸಕ್ರಿಯ ಸದಸ್ಯರನ್ನು ಹೊಂದಿರುವಂತದ್ದು. ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ರಾಜ್ಯಗಳು ಆಡಳಿತದಲ್ಲಿರುವಂತದ್ದು ಭಾರತೀಯ ಜನತಾ ಪಾರ್ಟಿ. ಅತಿ ಹೆಚ್ಚು ಎಂ ಪಿಗಳನ್ನು ಹೊಂದಿರುವಂತದ್ದು ಭಾರತೀಯ ಜನತಾ ಪಾರ್ಟಿ. ಅತಿ ಎಂ ಎಲ್ ಎ ಎಂ ಎಲ್ ಸಿಗಳನ್ನು ಹೊಂದಿರುವಂತದ್ದು ಭಾರತೀಯ ಜನತಾ ಪಾರ್ಟಿ. ಈ ರೀತಿ ಎಲ್ಲ ಆಗ್ಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಅವ್ರು ಕೊಟ್ಟಿರುವಂತಹ ಒಳ್ಳೆಯ ಆಡಳಿತ ಮತ್ತು ಅವ್ರಿಗಿರುವಂತಹ ದೂರದೃಷ್ಟಿ ಮತ್ತು ಮುಂದೆ ನಮ್ಮ ಭಾರತ ಮಾತೆಯನ್ನ ಜಗತ್ತಿನ ನಕ್ಷೆಯಲ್ಲಿ ಮತ್ತು ಅಭಿವೃದ್ಧಿ ಪಥದಲ್ಲಿ ಒಂದೇ ಸ್ಥಾನದಲ್ಲಿ ತರಬೇಕಿರುವಂತಹ ಅವ್ರ ಕನಸನ್ನ ನನಸು ಮಾಡಲಿಕ್ಕೆ ಮತ್ತು ಸ್ತ್ರೀಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇಲ್ಲಿವರೆಗೆ ಆಗದೇ ಇರುವಂತಹ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಮಹಿಳೆಯರಿಗೆ ಕೊಡುವಂಥದ್ದು ಸಹಿತ ಕೇಂದ್ರದಲ್ಲಿ ಟೇಬಲ್ ಮಾಡಿ ಕ್ಲಿಯರ್ ಆಗಿರುವಂಥದ್ದು ನಮ್ಗೆ ಗೊತ್ತಿರುವಂಥದ್ದು. ಎಲ್ಲಾ ಸೆಕ್ಟರ್ಗಳಲ್ಲಿಯೂ ಸಹಿತ ಮಹಿಳೆಯರಿಗೆ ಒಂದು ಮಹತ್ವದ ಸ್ಥಾನ ಮತ್ತು ಇಕ್ವಾಲಿಟಿ ಕೊಡುವಂಥದ್ರಲ್ಲಿ ನರೇಂದ್ರ ಮೋದಿ ಅವರು ಒಂದು ಹೆಚ್ಚಿನ ಕೆಲಸಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ಹೇಳ್ಬೋದು. ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಮತ್ತು ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿರುವಂತದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಅದು ತ್ರಿಬಲ್ I T ಇರ್ಬೋದು, ಅಟ್ಲೀಸ್ಟ್ ನಾವು two D two C two C two D ಅನ್ನು ಮಾಡೋದ್ರ ಮುಖಾಂತರ two A two B disturb ಮಾಡಿಲ್ಲ ಒಂದನೇದ್ದು. ಎರಡನೇದ್ದು, ವಚನಾನಂದ ಸ್ವಾಮೀಜಿ ಅವರು ಹೇಳಿರುವಂತದ್ದನ್ನ ನಾನು ಪೇಪರ್ದಲ್ಲಿ ನೋಡಿದೆ ನಾನು. ಅವ್ರು ಕೇವಲ ಹೇಳಿರುವಂತದ್ದು ಇವತ್ತಿಂದಲ್ಲ, ಅವ್ರ ಗಮನದಲ್ಲಿ ಇಟ್ಕೊಂಡು ಹೇಳಿರುವಂತದ್ದು ಕಳೆದ ಇಪ್ಪತ್ತೈದು ವರ್ಷಗಳಿಂದ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಸಮಾಜ ದೊಡ್ಡ ಸಮಾಜ ಇರುವಂತ ಒಟ್ಟು ಏಳು ಕೋಟಿ ಜನರಲ್ಲಿ ಇದು ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಜನಸಂಖ್ಯೆ ನಾವಿದ್ದೀವಿ. ಅದರಲ್ಲಿ ಮೋರ್ ದನ್ ಸಿಕ್ಸ್ಟಿ ಪರ್ಸೆಂಟ್ ಪಂಚಮಸಾಲಿಗಳಿದ್ದಾರೆ. ಅದ್ರ ಸಲುವಾಗಿ ನಮ್ಗೆ ಇಲ್ಲಿವರೆಗೂ ನೀವು ಓದೇ ಇರ್ತೀರಿ ಪೇಪರ್ದಲ್ಲಿ, ಅದನ್ನ ರಿಪೀಟ್ ಮಾಡುವಂಥದ್ದಲ್ಲ. ಇವತ್ತು ರಾಜ್ಯ ಅಧ್ಯಕ್ಷರಾಗಿರ್ಬೋದು, ಕೋರ್ ಕಮಿಟಿ ಸದಸ್ಯರಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಿರ್ಬೋದು, ಸ್ಪೀಕರ್ ಇರ್ಬೋದು, ಅಪೋಸಿಷನ್ ಲೀಡರ್ ಇರ್ಬೋದು, ಸಿ ಎಂ ಇರ್ಬೋದು, ಇಂಥವು ಇಂಪಾರ್ಟೆಂಟ್ ಪೋಸ್ಟ್ಗಳನ್ನ ನಮ್ಗೆ ಇಪ್ಪತ್ತೈದು ವರ್ಷದಿಂದ ಕೊಟ್ಟಿಲ್ಲ. ಅದ್ರ ಸಲುವಾಗಿ ನಮ್ಗೆ ಸಮಾಜದ ಸಲುವಾಗಿ ಭಕ್ತರು ಬಂದು ಕೇಳಿದ್ರೆ ನಮ್ಗೆ ಅಸಮಾಧಾನ ಆಗ್ತಾ ಇದೆ. ಅದ್ರ ಸಲುವಾಗಿ ನಮ್ಗೆ ಸ್ವಲ್ಪ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥದ್ದು ನಮ್ದು ಇದೆ, ಅದಕ್ಕೆ ನಮ್ಗೆ ಅಸಮಾಧಾನ ಆಗಿದೆ ಅನ್ನುವಂಥದ್ದು ಹೇಳಿದ್ದಾರೆ. ಅದಕ್ಕೆ ನಾವು ಹದಿನಾಲ್ಕನೇ ತಾರೀಕಿಗೆ ನಾವೆಲ್ಲರೂ ಕೂಡ್ತಾ ಇದ್ದೀವಿ. ಆಗಿರುವಂಥದ್ದು ಏನ್ ಸರಿ ಇದೆ ತಪ್ಪಿದೆ ಅನ್ನುವಂಥದ್ದನ್ನ ಈಗಾಗಲೇ ಯಡಿಯೂರಪ್ಪನವ್ರ ಗಮನಕ್ಕೆ ಬಂದಿದೆ. ಮತ್ತು ಅಲ್ಲೇ ಪೀಠಕ್ಕೆ ಹೋಗ್ತಾ ಇದ್ದೀವಿ ನಾವು, ಅವ್ರಿಗೆ ಒಂದು ಅಪಾಯಿಂಟ್ಮೆಂಟ್ ತಗೊಂಡಿದೀವಿ.
ಎಲ್ಲಿ ಸರ್?
ಅವತ್ತು ಅವ್ರದ್ದು ಸಮಾಜದ ಮೀಟಿಂಗ್ ಕರೆದಿದ್ದಾರೆ ಅವರು ಎಲ್ಲಾ ಜಿಲ್ಲಾಧ್ಯಕ್ಷರಿಗೆ.
ಅಲ್ಲ ಅಲ್ಲ ಸರ್, ಈಗ
ಸರ್, BJP ನಿಮ್ಮ BJP ಯಾವ ನಾಯಕರನ್ನು
ಒಂದು ಕಮಿಟಿ ಮತ್ತು ಸಮಾಜದ ಜಿಲ್ಲಾ ಕೋರ್ ಕಮಿಟಿಗಳನ್ನ ಅವರು ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ ದಲ್ಲಿ ನಮ್ಮನ್ನು ಸಹಿತ ನಾವು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು, ಸಿ ಸಿ ಪಾಟೀಲ್ರು ಮತ್ತು ಇನ್ನೂ ರಾಜ್ಯದಿಂದ ಯಾರು ಬರ್ತಾರೆ ನೋಡ್ಕೊಂಡು ನಾವು ನಾಲ್ಕೈದು ಜನ ಅಲ್ಲಿ ಹೋಗಿ ಅವ್ರ ಮನವೊಲಿಸುವಂತ ಮತ್ತು ಕೇಂದ್ರದವ್ರ ಮನಸ್ಸಿದ್ದ ಅವ್ರ ಗಮನಕ್ಕೆ ತಂದು ಆ ಮುಂದಿನ ತೀರ್ಮಾನಗಳಲ್ಲಿ ಆ ರೀತಿ ಆಗಿರದೇ ಆಗಿರುವಂತ ತಪ್ಪುಗಳನ್ನ ಅಥವಾ ಅವ್ರಿಗೆ ಬಂದಿರುವಂತದ್ದನ್ನು ಕನ್ವಿನ್ಸ್ ಮಾಡಿ ಆ ರೀತಿ ತಪ್ಪುಗಳಾಗದೇ ಇರುವಂತದ್ರ ಕಡೆ ನಾವು ಗಮನ ಹರಿಸೋದ್ರ ಕಡೆ ಮತ್ತು ಅವ್ರ ಮನವೊಲಿಸೋದ್ರ ಕಡೆ ಪ್ರಯತ್ನ ಮಾಡ್ತೀವಿ.
ಅಲ್ಲ ಸರ್, ಈಗ ನಿಮ್ಮ ರಾಷ್ಟ್ರೀಯ ನಾಯಕರಲ್ಲಿ ಹೋಗಿ ಮನವೊಲಿಸೋ ಪ್ರಯತ್ನ ಮಾಡಿದ್ರು ವಿಫಲ ಆಗಿದ್ದಾರೆ.
ಎಲ್ಲಿ ಇಲ್ಲ ಹೋಗಿಲ್ಲ, ಅಲ್ಲಿ ಯಾ ಎಲ್ಲ ಯಾರು ಹೋಗಿಲ್ಲ,
ಈಗ ಆ, ವಚನಾನಂದ ಸ್ವಾಮೀಜಿಯವ್ರನ್ನ ನಿನ್ನೆ ಭೇಟಿ ಮಾಡಿ ಎಲ್ಲ ಹೋಗಿದ್ದಾರೆ ಸರ್, ಹೋಗಿ ಭೇಟಿ ಮಾಡಿ ರಾಷ್ಟ್ರೀಯ ನಾಯಕರು ಹೋಗಿದ್ದಾರೆ ಇವತ್ತು.
ಯಾರು ಹೋಗಿದ್ದಾರೆ ಅದೇ ಯಾರು ನಮ್ಗೆ ಹೇಳ್ಬೇಕು, ನನ್ಗೆ ಗೊತ್ತಾಗಬೇಕಲ್ಲ.
ಅಲ್ಲ, ಅವ್ರ ಭೇಟಿಗೆ ಅವಕಾಶನೂ ಕೊಟ್ಟಿಲ್ಲ ಸರ್.
ಇನ್ನೂವರೆಗೆ ಯಾರು ಹೋಗಿಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ. ನನಗೂ ಹೇಳಿದೀನಿ, ನನಗೂ ಕೇಳಿದಾಗ ನಮ್ದು ಯಾವ್ದು ನಮ್ಮ ಸಮಾಜದವ್ರು ಇದ್ರು ನಮ್ಗೆ ಕೊಡಲ್ಲ, ನಮ್ಗೆ ಅಸಮಾಧಾನ ಆಗಿದೆ ಅನ್ನೋಂಥದ್ದನ್ನ ಹೇಳಿದ್ದಾರೆ. ನಮ್ಗೆ ಬಹಳ ರಿಕ್ವೆಸ್ಟ್ ಮಾಡಿ ಕೇಳಿದಾಗ ಆಯ್ತು ಹದಿನಾಲ್ಕನೇ ತಾರೀಕು ಬರೀತಾ ಇದ್ದಾರೆ. ಹದಿನಾಲ್ಕನೇ ತಾರೀಕಿಗೆ ಫೋರ್ಟೀನ್ತ್ ನಾಳೆ ನಾಡ್ದು ನಾವು ಸಾಯಂಕಾಲ ಒಂದು ಐದು ಜನ ಹೋಗಿ ಭೇಟಿ ಆಗ್ತೀವಿ.
ಸರ್ ಈಗ
ಭೇಟಿಯಾಗಿ ಅವ್ರ ಮನವೊಲಿಸುವಂತ ಪ್ರಯತ್ನ ಮಾಡ್ತೇವೆ.
ಸರ್ ಈಗ ನೀವು ಭಾರತೀಯ ಜನತಾ ಪಾರ್ಟಿ ಅಂತ ಸಂಸ್ಕೃತಿ, ಧರ್ಮ.
ನನ್ಗೆ ಕೇಳಿಸ್ಕೊಂಡಿಲ್ಲ, ಮತ್ತೆ ಅವ್ರು ಮಾತಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡುವಂಥದ್ದು ಅಷ್ಟೊಂದು ಸೂಕ್ತ ಅಲ್ಲ.
ಸರ್, ಅವರು ನಿಮ್ಮ ಭಾರತೀಯ ಜನತಾ ಪಾರ್ಟಿ ಅವರು ಸರ್. ನೀವು ಭಾರತೀಯ ಜನತಾ ಪಾರ್ಟಿ ವೇದಿಕೆ
ಹೌದು,
ಸ್ಟಾರ್ ಪ್ರಚಾರಕರು
ಮೇಲೆ ಕೂತಿದ್ದಾರೆ ನಾಯಕರು
ಅವ್ರ ವೈಯಕ್ತಿಕ ಇರ್ಬೇಕದು ಭಾರತೀಯ ಜನತಾ ಪಾರ್ಟಿ ಅಲ್ಲ
ಅಲ್ಲ ಸರ್, ಸ್ಟಾರ್ ಪ್ರಚಾರಕರು.
ಸರ್. ಅವರು ಶಾಸಕರು ಸರ್, ನಿಮ್ಮ ಪಕ್ಷದ ಶಾಸಕರು.
ಇರ್ಬೋದು.
ಅಲ್ಲ, ಈಗ ಈಗ ನೀವು ಅಲ್ರ ಹಂಗಾದ್ರ ಅಲ್ಲ, ಒಂದ್ ನಿಮಿಷ, ಇಲ್ಲಿ ಬಂದು ವೈಯಕ್ತಿಕವಾಗಿ ಮಾಡಕತ್ತಾರ ಅಥವಾ BJP ನಾಯಕರಾಗಿ ಮಾತಾಡಕತ್ತಾರ?
ಅವ್ರು ಅವ್ರು ಹೇಳಿದ ಇಲ್ಲ, ನಾವು BJP ನಾಯಕರಿಗೆ ಮಾತಾಡತ್ತೇವೆ.
ಮತ್ತೆ ನಮ್ಮ ಪಕ್ಷದ ಸರ್
ಮತ್ತ ಮತ್ತ ಅವ್ರ ಹೆಂಗ ವೈಯಕ್ತಿಕ ಆಗ್ತಾರ ಅವರು?
ಅವ್ರು ಈಗ ಪ್ರಶ್ನೆ ಈ ಪ್ರಶ್ನೆ ಈ ಪ್ರಶ್ನೆ ನನ್ ಕೇಳೋದು ಸೂಕ್ತ ಅಲ್ಲ.
ಸರ್ ನಿಮ್ಮ ಪಕ್ಷದ ಶಾಸಕರಾಗಿ ಸರ್ ಆಯ್ತು, ಈಗ ಯಾರೇ ಆಗಿರ್ಲಿ ಆಯ್ತು ಸರ್, ಒಪ್ಕೊಂಡು ಸರ್, ಯಾರೇ
ಅವ್ರು ಏನ್ ಮಾತಾಡಿದ್ರ ಅನ್ನೋದು ವಿಷಯ ನನ್ಗೆ ಗೊತ್ತಿಲ್ಲ.
ಈಗ ಒಬ್ಬ ಸ್ವಾಮೀಜಿಗಳು ದಂಗ
ಆಗಿರ್ಲಿ ಸ್ವಾಮೀಜಿಗಳ ಬಗ್ಗೆ ಕೆಟ್ಟಾಗಿ
ನಾವು ಸಿಂಗ್ಲರ್ ಮಾತಾಡೋದು ತಪ್ಪು. ಆದ್ರೆ ಆ ಬಸನಗೌಡ್ರು ಏನ್ ಮಾತಾಡೋದು ನನ್ಗೆ ಗೊತ್ತಿಲ್ಲ. ಅವ್ರನ್ನ ಗೊತ್ತಿರ್ಲಾರ್ದೆ ನನ್ನ ಕಮೆಂಟ್ಸ್ ಮಾಡೋದು ಸರಿಯಾಗೋದಿಲ್ಲ.
ಅಲ್ಲ, ಬೇರೆ ಎಲ್ಲವೂ ಗೊತ್ತದವ ನಿಮ್ಗೆ, ಇದು ಗೊತ್ತಿಲ್ಲ ಅಂದ್ರೆ ಹೆಂಗ? ಅದು ಅದೇ ಜಿಲ್ಲೆದವ್ರು ಇದ್ದೀರಿ ಮತ್ತೆ.
ನೋಡಿಲ್ಲ ಸರ್, ಬೆಳಿಗ್ಗೆಯಿಂದ ರಾತ್ರಿವರೆಗೆ ಇಲೆಕ್ಷನ್ ಕ್ಯಾನ್ವಾಸ್ ಮಾಡ್ಲಿಕ್ಕೆ ಹೋಗಿರ್ತೀವಿ, ಟಿವಿ ನೋಡ್ಲಿಕ್ಕೆ ಸಿಗಲ್ಲ. ಇವತ್ತು ನೀವು ಕೇಳಿದ್ರೆ ಅದು ಏನಿದೆಪ್ಪ ಅಂತ ಹೇಳಿ ನಮ್ಮ ಪಿ ಕಡೆ ತರ್ಸ್ಕೊಂತೇನೆ ನಾನು.
ಸರ್, ನಿಮ್ಮ ಬಹಳ ಪ್ರೀತಿ ಪ್ರೀತಿ ಪಾತ್ರರವರು.
ಸರಿ
ಅವ್ರು ಏನ್ ಹೇಳಿಕೆ ಕೊಟ್ಟರು ನಿಮ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿರ್ತದೆ.
ಅದಕ್ಕೆ ಹೇಳಿದೆ ನಾನು.
ಸರ್, ಈಗ ವಿನಯ್ ಕುಲಕರ್ಣಿ ಅವ್ರು ಹೇಳ್ತಾರ ಧಾರವಾಡ.
ಸರ್. ಈಗ
ಶಕ್ತಿ ಹೆಚ್ಚು ಬಂದಿರೋದ್ರಿಂದ ಇವತ್ತು ಅವರು ಸಹಿತ ಇವತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ Congress ಒಂದೇ ಒಂದು ಸ್ಥಾನ ಇದೆ. ಅದು ಒಂದು ಸ್ಥಾನನೂ ಸಹಿತ ಬರುವಂತ ಈ ಇಲೆಕ್ಷನ್ದಲ್ಲಿ ಇಪ್ಪತ್ತಾರನೇ ತಾರೀಕು ಮತ್ತು ಏಳನೇ ತಾರೀಕಿನ ಚುನಾವಣೆಯಲ್ಲಿ ನಿಶ್ಚಿತವಾಗಿಯೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಾವು ಗೆಲ್ತೇವೆ. ಮತ್ತು karnataka ರಾಜ್ಯದ ಜನ, ಇಡೀ ದೇಶದ ಜನ, ನೂರ ನಲವತ್ತು ಕೋಟಿ ಜನರು ಸಹಿತ ನರೇಂದ್ರ ಮೋದಿ ಅವರ ಆಡಳಿತಕ್ಕೆ ನಾವು ಎಲ್ಲೇ ಹೋಗಿ ಕೇಳಿದ್ರು ಸಹಿತ ನಾವು ಕ್ಯಾಂಡಿಡೇಟ್ ಯಾರೇ ಇರಲಿ ನಾವು ನರೇಂದ್ರ ಮೋದಿ ಅವ್ರಿಗೆ ವೋಟ್ ಹಾಕ್ತೀವಿ ಅನ್ನುವಂತ ಒಂದು ಭಾವನೆಯಲ್ಲಿದ್ದಾರೆ. ಮತ್ತು ನಮಗೂ ವಿಶ್ವಾಸ ಇದೆ, ನೂರಕ್ಕೆ ನೂರಷ್ಟು ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಲೋಕಸಭಾ ಸದಸ್ಯರಾಗಿ ಗೆಲ್ತಾರೆ.
ಈಗ ಓದ್ತಾ ಓದ್
ಬೇರೆ ನಮ್ಮ ತಪ್ಪಿನಿಂದ ನಾವು ಸೋಲನ್ನು ಅನುಭವಿಸಿರ್ಬೋದು. ಆ ಸೋತಿರುವಂತದನ್ನ ಆತ್ಮಾವಲೋಕನ ಮಾಡ್ಕೊಂಡು ಬರುವಂತ ಚುನಾವಣೆಯಲ್ಲಿ ಮಾಡಿದ ತಪ್ಪುಗಳನ್ನು ಮಾಡ್ಲಾರ್ದೇನೆ ನಾವು ಅದನ್ನ ಸರಿ ಮಾಡ್ಕೊಂಡು ಬರುವಂತ ಚುನಾವಣೆಯಲ್ಲಿ ನಿಶ್ಚಿತವಾಗಿಯೂ ಸಹಿತ ನಾವು ನೂರ ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ಸ್ಥಾನಗಳನ್ನ ಅಸೆಂಬ್ಲಿಯಲ್ಲಿ ಗೆಲ್ತೇವೆ.
ಅದೇ ತಪ್ಪುಗಳು ಈಗೂ ಮುಂದುವರೆದವಲ್ಲ ಸರ್.
ಇಲ್ಲ, ಅದನ್ನೆಲ್ಲ ಸರಿ ಮಾಡ್ಕೊಂಡಿವಿ. ಈಗಾಗಲೇ ನಮ್ಮ ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು ಎಲ್ಲ ಸರಿ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಈ ವಾರದಲ್ಲಿ ಎಲ್ಲಾನು ಆ ಸಣ್ಣ ಪುಟ್ಟ ಅಸಮಾಧಾನ, ಬಂಡುಕೋರ ಇರುವಂತದ್ದು
ಅಲ್ಲ, ನಿಮ್ಮ ನಿಮ್ಮ ರಾಜ್ಯಾಧ್ಯಕ್ಷರು ಇರೋ ಕ್ಷೇತ್ರದಲ್ಲಿನೇ ಏನು ಮಾಡಕ್ಕಾಗಿಲ್ಲ, ಇನ್ನು ಬೇರೆ ಕಡೆ ಏನ್ ಮಾಡ್ತಾರೆ?
ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ನೀವು ಕಾಯ್ದು ನೋಡಿ, ಯಾವುದೇ ರೀತಿಯಿಂದ ಇದ್ರೂ ಸಹಿತ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಸಹಿತ ಮತದಾರರು ಭಾರತೀಯ ಜನತಾ ಪಾರ್ಟಿ ಕಮಲದವರಿಗೆ ಓಟ್ ಹಾಕೋದ್ರ ಮುಖಾಂತರ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅವ್ರು ತುದಿಗಾಲ ಮೇಲೆ ನಿಂತಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಇಲ್ಲೇ ದಿಂಗಾಲೇಶ್ವರ ಶ್ರೀಗಳು ಇಲ್ಲಿ ಅಖಾಡಕ್ಕೆ ಇಳಿತಾ ಇದಾರೆ, ಅವ್ರನ್ನೇನಾದ್ರು ಹಿಂದೆ ಸರ್ಸುವಂತ ಪ್ರಯತ್ನ ಮಾಡ್ತಾರೆ?
ಈಗಾಗಲೇ ನಮ್ಮ ರಾಜ್ಯದ ಮತ್ತು ರಾಷ್ಟ್ರೀಯ ನಾಯಕರು ಅವ್ರ ಜೊತೆ ಮಾತುಕತೆಗಳನ್ನು ಮಾಡಿದ್ದಾರೆ. ನಮ್ಮ ರಾಜ್ಯದ ನಾಯಕರು ಸಹಿತ ಅವ್ರ ಜೊತೆ ಮಾತಾಡಿದ್ದಾರೆ. ಅವ್ರ ಜೊತೆ ಏನ್ ಮಾತುಕತೆ ಆಗಿದೆ ಅನ್ನುವಂಥದ್ದು ನಮ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲ.
ಯಾರ್ಯಾರು ಮಾತಾಡಿದಾರ? ಯಾರ್ಯಾರು ಮಾತಾಡಿದಾರ?
ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯದ ನಾಯಕರು ಯಡಿಯೂರಪ್ಪನವರು ಆ ಲೆವೆಲ್ದಲ್ಲಿ ಮಾತಾಡಿದ್ದಾರೆ. ಅವ್ರು ಏನ್ ಮಾತುಕತೆ ಆಗಿದೆ ಅನ್ನೋಂಥದ್ದು ಗೊತ್ತಿಲ್ಲ, ಕೇಳ್ಕೊಂತ ಹೇಳ್ತಾರೆ.
ಸರ್, ಈಗ ಅವರು ಕಣಕ್ಕೆ ಇಳಿದಿರೋ ಮೂಲಕ ವೀರಶೈವರು ಅಂದ್ರೆ ಲಿಂಗಾಯತರನ್ನ ಭಾರತೀಯ ಜನತಾ ಪಾರ್ಟಿ ಒಳಗೆ ತುಳಿಯಾಕತ್ತಾರ ಅನ್ನುವಂಥ ಅವ್ರ ವಾದ ಇದೆ. ನೀವು ಯಾವ ಕ್ಷೇತ್ರಕ್ಕೆ ಈಗ ಪ್ರಚಾರಕ್ಕೆ ಬಂದಿದ್ರಿ, ಆ ಕ್ಷೇತ್ರದೊಳಗೆ ಯಾವುದೇ ಲಿಂಗಾಯತರಿಗೆ ಬೆಳೆಯಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಲಿಂಗಾಯತರಿಗೆ ಕಡೆಗಣನೆ ಮಾಡಿದ್ದಾರೆ.
ಹಾಗೇನಿಲ್ಲ ನೋಡಿ, ಇಡೀ karnataka ರಾಜ್ಯದಲ್ಲಿ ನಾಲ್ಕು ಬಾರಿ ಸನ್ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಜಗದೀಶ್ ಶೆಟ್ಟರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಇವತ್ತು ರಾಜ್ಯದ ಅಧ್ಯಕ್ಷ ಸ್ಥಾನವನ್ನು ಅತಿ ಹೆಚ್ಚು ನಮ್ಮ ಭಾರತೀಯ ಜನತಾ ಪಾರ್ಟಿ ಲಿಂಗಾಯತರಿಗೇ ಕೊಟ್ಟಿದೆ. ಇಲ್ಲಿ ನಾವು ಧಾರವಾಡ
ಸರ್, ಈಗ BJP ಮಾತಾಡ್ತಾ
ಸರ್,
BJP ಪ್ರಶ್ನೆ ಇಲ್ಲ ಸರ.
ಇರೋದು BJP ದು.
ಧಾರವಾಡ ಜಿಲ್ಲೆಯಲ್ಲೂ ಸಹಿತ ಒಟ್ಟು ಎಂ ಎಲ್ ಎ ಸ್ಥಾನದಲ್ಲಿ ಅತಿ ಹೆಚ್ಚು ಗೆದ್ದಿರುವಂತದ್ದು ಲಿಂಗಾಯತರನ್ನೇ. ಅವ್ರು ಲಿಂಗಾಯತ ಸ್ಥಾನದಲ್ಲಿ ಎಂ ಎಲ್ ಎ ಕೊಟ್ಟಿದ್ದ ಸಲುವಾಗಿನೇ ಗೆಲ್ಲಿಕ್ಕೆ ಸಾಧ್ಯ ಆಗಿದೆ.
ಅಂದ್ರೆ ಅವ್ರ ಆರೋಪ ಸುಳ್ಳು ಅಂತೀರಾ ಸರ್?
ಯಾವುದು ಇಲ್ಲ, ಅವ್ರಿಗೆ ನಮ್ ದೊಡ್ಡವ್ರು ಕನ್ವಿನ್ಸ್ ಮಾಡ್ತಾರೆ, ತಪ್ಪಾಗಿರ್ಬೋದು, ನಮ್ ಕಡೆ ತಪ್ಪಿಲ್ಲ ಅಂತ ಹೇಳೋದಿಲ್ಲ ನಾನು.
ದಿಂಗಾಲೇಶ್ವರ ಸ್ವಾಮೀಜಿ ಅವರ
ಏನಾದ್ರೂ ಸಣ್ಣ ಪುಟ್ಟ ಇದ್ದದ್ದನ್ನ ಅವ್ರು ನಮ್ ಗಮನಕ್ಕೆ ತಂದ್ರೆ ನಾವು ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದು ಅದನ್ನ ಸರಿಪಡಿಸುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ.
ನಿನ್ನೆ ದಿಂಗಾಲೇಶ್ವರ ಸ್ವಾಮಿಗಳು ಒಂದು ಮಾತು ಹೇಳ್ತಾರ, ನನ್ನನ್ನು ಹಿಂದೆ ಸರಿಸೋ ವ್ಯಕ್ತಿ ಈ ಭೂಮಿ ಮೇಲೆ ಹುಟ್ಟಿಲ್ಲ ಅಂತೇಳಿ. ಮತ್ತೆ ಯಾವ ಅರ್ಥದಾಗ ಸರ್ ಇದು?
ನೋಡಿ, ನಮ್ ದೊಡ್ಡವರು ಅವ್ರ ಜೊತೆ ಮಾತಾಡಿದ್ದಾರೆ. ದಿಂಗಾಲೇಶ್ವರ ಪೂಜ್ಯರು ಸಹಿತ ದೊಡ್ಡ ವ್ಯಕ್ತಿಗಳು, ಅಂದ್ರೆ ನಮ್ ಲೆವೆಲ್ದಲ್ಲಿ ಮಾತಾಡುವಂಥದ್ದಕ್ಕೆ ನಮ್ಗೆ ಆಗೋದಿಲ್ಲ. ಅದಕ್ಕೆ ಯಡಿಯೂರಪ್ಪನಂತವ್ರು, ಅಮಿತ್ ಶಾಜಿ ಅಂತವ್ರು ಅವ್ರು ಮಾತಾಡ್ತಾರೆ. ಮಾತಾಡಿ ನಮ್ಗೆ ವಿಶ್ವಾಸ ಇದೆ, ಅವ್ರ ಆಶೀರ್ವಾದ ಇಡೀ ನಮ್ಮ karnataka ನಮ್ಮ karnataka ಕ್ಕೆ ಮತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದ್ರ ಸಲುವಾಗಿ ಅವ್ರ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಆಶಾಭಾವನೆ ನಮ್ಮಲ್ಲಿ.
ಕಣದಿಂದ ಹಿಂದೆ ಸರಿಯುವಂತ ವಿಶ್ವಾಸ ಇದೆ ಸರ್ ತಮಗೆ? ಕಣದಿಂದ ಹಿಂದೆ ಸರಿಯುವಂತ ವಿಶ್ವಾಸ ಇದೆ ತಮಗೆ?
ನನಗೆ ಅವ್ರ ಜೋಡಿ ಮಾತಾಡಿಲ್ಲ ಅಷ್ಟು, ನಾವು ದೂರಿಂದ ಅವ್ರ ಆಶೀರ್ವಾದ ಅಷ್ಟೇ ತಗೋತಾ ಇದ್ದೀವಿ. ಅಷ್ಟು ಅಷ್ಟು ಡೀಪ್ ಆಗಿ ಅವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಅದಕ್ಕೆ.
ಒಂದ್ ವೇಳೆ ಹಿಂದ್ ಸರಿಲಿಲ್ಲ ಅಂದ್ರೆ ಸರ್? ಅಲ್ಲ ಸರ್, ಈಗ ಒಂದ್ ವೇಳೆ ಅವ್ರು ಹಿಂದೆ ಸರಿಲಿಲ್ಲ ಅಂದ್ರೆ?
ಸರ್, ತಾವು ರಾಜ್ಯದ ಒಬ್ಬ ಪ್ರಭಾವಿ ಲಿಂಗಾಯತ ಮುಖಂಡರು ಸರ್, ತಾವು ಏನಾದರೂ ಅವ್ರ ಮನವರಿಕೆ ಮಾಡಕ್ಕೆ ಪ್ರಯತ್ನ ಮಾಡ್ತೀರಾ?
ಅಲ್ಲ, ಈಗಾಗಲೇ ಅದು ಒಂದು ಸ್ಟೆಪ್ ಬಹಳ ಮುಂದೆ ಮುಂದೋಗಿದೆ.
ಹಾ,
ನಾವು ರಾಷ್ಟ್ರೀಯ ನಾಯಕರ ಕಡೆಯಿಂದ ಅವ್ರು ಮಾತಾಡಿಸುವಂತ ಪ್ರಯತ್ನ ನಾವು ಮಾಡ್ತೀವಿ
ಅಲ್ಲ ಸರ್, ಈಗ
ಪ್ರಯತ್ನ ತಾವು ಮಾಡಿಸ್ತಾ ಇದ್ದೀರಿ
ಮಾಡ್ತಾ ಇದ್ದೀವಿ. ಮತ್ತೆ ನಾನು ವೈಯಕ್ತಿಕವಾಗಿಯೂ ಸಹಿತ ಅವ್ರ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಅವ್ರು ದೊಡ್ಡವರು ಇದ್ದಾರೆ, ಏನೋ ನಮ್ಮ ಕಡೆ ಸಣ್ಣ ಪುಟ್ಟ ತಪ್ಪಾಗಿದ್ರು ಸಹಿತ ನಾವು ಕ್ಷಮೆ ಕೇಳ್ತೀವಿ ಮತ್ತು ಅವ್ರ ಆಶೀರ್ವಾದವನ್ನ ಕೇಳಲಿಕ್ಕೆ ಇಚ್ಛೆ.
ಸರ್. ನಾನು ಬಹಳ ಸಹಿಸ್ಕೊಂಡಿದ್ದೀನಿ.
ನಾನು ನಾವು ತಪ್ಪೇ ಮಾಡಿಲ್ಲ ಅನ್ನೋಂಥದ್ದನ್ನ ನಾನು ವಾದ ಮಾಡ್ತಾ ಇಲ್ಲ. ಅವ್ರು ಬೇಜಾರಾಗಿರ್ಬೋದು, ಬೇಜಾರಾದದಕ್ಕನ್ನ ಅವರೆಲ್ಲ ಬುದ್ಧಿವಂತರಿದ್ದಾರೆ, ದೊಡ್ಡವರಿದ್ದಾರೆ. ಅದಕ್ಕೆ ನಾವು ವಿನಂತಿಯನ್ನು ಮಾಡ್ತೀವಿ, ಅವರು ಆಶೀರ್ವಾದ ಮಾಡ್ಲಿ. ನಾವು ಮತ್ತೆ ದೊಡ್ಡವ್ರ ಕಡೆ ಮಾಡಿ ಮನುಷ್ಯರಾದವರೇ ತಪ್ಪು ಮಾಡೋದು, ನಡೆದಾಡವನೇ ಎಡುವಂಥದ್ದು. ತಪ್ಪು ಮಾಡಿರುವಂಥದ್ದನ್ನ ಜೋಶಿ ಅವ್ರು ಮಾಡಿರ್ಲಿ ಅಥವಾ ನಮ್ಮ ನಮ್ಮ ರಾಜ್ಯ ಅಥವಾ ರಾಷ್ಟ್ರೀಯ ನಾಯಕರು ಯಾರೇ ಮಾಡಿರ್ಲಿ, ಅವ್ರ ಗೌರವ ಸಿಗದೇ ಇರುವಂಥದ್ದು ಏನಾದ್ರೂ ಕೆಲಸಗಳಾಗಿದ್ರೆ ಅದನ್ನ ಸರಿ ಮಾಡಿಸುವಂತ ಪ್ರಯತ್ನವನ್ನ ನಾನೇ ಜವಾಬ್ದಾರಿ ತಗೊಂಡು ಮಾಡುವಂಥದ್ದು ಕಡೆ ಗಮನ ಹರಿಸ್ತೇನೆ.
ಪಂಚಮ ಸರ್, ಪಂಚಮಸಾಲಿ ಸಮಾಜಕ್ಕೆ BJP ಅನ್ಯಾಯ ಮಾಡಿದೆ ಅಂತ ಹೇಳಿ ಹರಿಹರ ಶ್ರೀಗಳು ವಾಗ್ದಾಳಿ ಮಾಡಿದ್ದಾರೆ.
ನೋಡಿ, ನಮ್ಮ ಸರ್ಕಾರದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ karnataka ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು.
ಅದರಲ್ಲಿ ನಾನು ಕೈಗಾರಿಕಾ ಸಚಿವನಾಗಿದ್ದೆ ಮತ್ತು ಅವತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಯಾವುದೇ ಜಾತಿಯ ಕಾಲಂದಲ್ಲಿ ಇರಲಿಲ್ಲ. ಯಾರಾದ್ರೂ ಅಡ್ಮಿಷನ್ ಮಾಡ್ಸಕ್ ಹೋದಾಗ ಅಥವಾ ತಹಸೀಲ್ದಾರ್ ಕಡೆ ಜಾತಿ ಸರ್ಟಿಫಿಕೇಟ್ ತಗೊಂಬರಕ್ ಹೋದಾಗ ಅದು ಎಲ್ಲೂ ರಿಕಗ್ನೈಸೇ ಆಗಿರ್ಲಿಲ್ಲ. ಅಂಥದನ್ನ ಮಾಡಿಕೊಡ್ಲಿಕ್ಕೆ ನಾವು ಯಡಿಯೂರಪ್ಪನವ್ರನ್ನ ನಮ್ಮ ಸಮಾಜದ ಹಿರಿಯರೆಲ್ಲರೂ ಹೋಗಿ ಭೇಟಿಯಾದಾಗ ಅವ್ರು ಒಂದ್ ಮಾತು ಹೇಳಿದ್ರು. ಇಮಿಡಿಯೇಟ್ ಆಗಿ ಅದಕ್ಕೊಂದು ಕಮಿಟಿ ಫಾರ್ಮ್ ಮಾಡಿದ್ರು. ಅವತ್ತು ಲಕ್ಷ್ಮೀನಾರಾಯಣ ಏನ್ ಹಿಂದೆ ಕೇಂದ್ರದ ಎಂ ಒ ಸಚಿವರಿದ್ರು, ಅವರು ಆ ಸಮಾಜ ಕಲ್ಯಾಣ ಸಚಿವರಾಗಿದ್ದರು. ಆ ಅವರ ಅಧ್ಯಕ್ಷತೆಯಲ್ಲಿ ನಾನು ಮತ್ತು Basavaraj Bommai ಅವರು, ಉದಾಸಿ ಅವರು, ಸಿ ಎಂ ಉದಾಸಿ ಅವರು, ನಾಲ್ಕು ಜನರದ ಒಂದು ಕಮಿಟಿ ಮಾಡಿದ್ರು. ಅದನ್ನ ಆರು ತಿಂಗಳಲ್ಲೇ ಒಂದು ವರದಿಯನ್ನು ಒಪ್ಪಿಸ್ಲಿಕ್ಕೆ ಅವ್ರು ಹೇಳಿದಾಗ ಅದನ್ನ ಸ್ಟಡಿ ಮಾಡಿ ಅದನ್ನ ಮೊದಲನೇ ಹಂತದಲ್ಲಿ ಜಾತಿ ಕಾಲಂದಲ್ಲಿ ಸೇರಿಸುವಂತ ನಿರ್ಧಾರವನ್ನ, ಆರ್ಡರ್ನ ನಮ್ಮ ಸರ್ಕಾರದಲ್ಲಿ ಇದ್ದಾಗನೇ ಆಯ್ತು. ಅವಾಗ ನಾವು ಟೂ ಎ ಸೇರಿಸಬೇಕಾದಂತ ಹೋರಾಟ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಡೀತಾ ಇದೆ, ನಿನ್ನೆ ಇವತ್ತಿಂದಲ್ಲ. ಆ ಸಂದರ್ಭದಲ್ಲಿ ನಾವು ಪ್ರಯತ್ನ ಮಾಡಿ ಟೂ ಎ ಮಾಡ್ಲಿಕ್ಕೆ ಯಡಿಯೂರಪ್ಪನವರು ರೆಕಮೆಂಡ್ ಮಾಡಿದ್ರು. ಅವಾಗ ಏನಾಯ್ತು, ಅದನ್ನ ಏಕಾಏಕಿ ಒಮ್ಮೆ ಕ್ಯಾಬಿನೆಟ್ ತರ್ಲಿಕ್ಕೆ ಬರೋದಿಲ್ಲ. ಇಡೀ ಜನಗಣತಿಯ ಆಧಾರವಾಗಿಟ್ಟುಕೊಂಡು ಇಡೀ ರಾಜ್ಯದಲ್ಲಿ ಜನಸಂಖ್ಯೆ ಎಷ್ಟಿದೆ, ಬಡತನಕ್ಕಿಂತ ಕಡಿಮೆ ಇರುವಂತವ್ರು ಯಾರು, ಅವರಿಗೆ ಯಾವ ರೀತಿ ಸವಲತ್ತುಗಳನ್ನು ಕೊಡಬೇಕು, ಟೂ ಎದಲ್ಲಿ ತರಬೇಕಾದ್ರೆ ಇದ್ದಂತವ್ರ ಸ್ಥಿತಿಗತಿ ಏನಿದೆ, ಅವ್ರಿಗೆ ಮೇಲೆ ಇಫೆಕ್ಟ್ ಏನಾಗಿದೆ ಅನ್ನೋಂಥದ್ದನ್ನ ಸ್ಟಡಿ ಮಾಡಿ ಒಂದು ರಿಪೋರ್ಟ್ ಕೊಡ್ಲಿಕ್ಕೆ ಒಂದು ಆರು ತಿಂಗಳಲ್ಲಿ ರಿಪೋರ್ಟ್ ಕೊಡ್ಬೇಕು ಅನ್ನುವಂಥದ್ದನ್ನ ಒಂದು ಕಮಿಟಿ ಮಾಡಿದ್ರು. ಆ ಕಮಿಟಿಗೆ ಜಯಪ್ರಕಾಶ್ ಹೆಗಡೆ ಅವರು ಇವತ್ತೇನು Congress ಇನ ಅಭ್ಯರ್ಥಿಯಾಗಿದ್ದಾರೆ ಚಿಕ್ಕಮಗಳೂರಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನು ಮಾಡಿ ಇದನ್ನ ಇಂಥವಿರುವಂತ ಎಸ್ ಟಿ ಸಮಾಜ, ಎಸ್ ಸಿ ಸಮಾಜ ಮತ್ತು ಅದರಲ್ಲಿರುವಂತಹ ಬೋವಿ ಇರ್ಬೋದು, ವೀರಶೈವ ಲಿಂಗಾಯತ ಸಮಾಜದ ಒಟ್ಟು ಉಪಪಂಗಡಗಳಿರ್ಬೋದು, ಒಂದು ಸ್ಟಡಿ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ಅವ್ರು ಕೊಟ್ಟಾಗ ಮೊದಲನೇ ಬಾರಿಗೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅವ್ರು ಸ್ಟಡಿ ಮಾಡಿ ಪ್ರತಿ ಒಂದ ಒಂದ್ ನಿಮಿಷ ಅದಕ್ಕೆ ರೈಲ್ವೆ ಡಿಪಾರ್ಟ್ಮೆಂಟ್ ಡೆವಲಪ್ಮೆಂಟ್ ಇರ್ಬೋದು, ವಿಮಾನ ನಿಲ್ದಾಣಗಳಿರ್ಬೋದು, ಆಮೇಲೆ ನಮ್ದು ರಸ್ತೆ ರಿಂಗ್ ರೋಡ್ ಇರುವಂತದ್ದು, ಬೈಪಾಸ್ ರಿಂಗ್ ರೋಡ್ ಇರುವಂತದ್ದು ಇರ್ಬೋದು, ಈ ರೀತಿ ಹತ್ತು ಹಲವಾರು ಯೋಜನೆಗಳನ್ನ ಅವ್ರು ಮಾಡಿರುವಂತದ್ದು ಮತ್ತು ಅತಿ ಹೆಚ್ಚು ಹಣವನ್ನ ಇಲ್ಲಿ ತಂದದ್ರ ಜೊತೆಗೆ ಸ್ಮಾರ್ಟ್ ಸಿಟಿ ಸಹಿತ ಮಾಡಿರುವಂತದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂತದ್ದು.
ಸರ್, ಅದೆಲ್ಲವೂ ಗೊತ್ತಿರುವಂತಹ ವಿಚಾರ ಅನ್ಯಾಯ ಆಗಿ.
ಈ karnataka ದಲ್ಲಿ ನಾವ್ ಹೇಳ್ಬೇಕಂದ್ರೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರಲ್ಲಿ ಅತಿ ಹೆಚ್ಚು ಹಣ ತಂದಿರುವಂತವ್ರು ನಮ್ಮ ಪ್ರಹ್ಲಾದ್ ಜೋಶಿಜಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಟ್ಟಾರೆ ಇವತ್ತು ನಾವು ಮೋದಿಜಿ ಅವರ ಕನಸು ಇಡೀ ದೇಶದಲ್ಲಿ ನಾಲ್ಕುನೂರಕ್ಕಿಂತಲೂ ಹೆಚ್ಚು ಸ್ಥಾನಗಳನ್ನ ಎಂ ಪಿದಲ್ಲಿ ಗೆಲ್ಲಬೇಕು ಅನ್ನುವಂಥದ್ದಿದೆ. ನಾವು ಒಟ್ಟಾರೆ ಎನ್ ಡಿ ಎದಲ್ಲಿ ಮತ್ತು ಭಾರತೀಯ ಜನತಾ ಪಾರ್ಟಿ ಸಿಂಬಲ್ ಮೇಲೆ ಮುನ್ನೂರ ಎಪ್ಪತ್ತಕ್ಕಿಂತಲೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು, karnataka ದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅನ್ನುವಂತ ಒಂದು ಸೂಚನೆ ಮೇರೆಗೆ ನಾವಿವತ್ತು ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಗೆಲ್ತೀವಿ ಅಂದಾಗ ಬೇರೆದವ್ರಿಗೆ ಇದೇನ್ ಸತ್ಯ ಅನ್ನುವಂಥದ್ದು ಇವತ್ತು ಅನಿಸ್ಬೋದು. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನಾವು ಇಪ್ಪತ್ತೈದು ಸೀಟ್ಗಳನ್ನ ಗೆಲ್ತೀವಿ ಅಂತ ಹೇಳಿ ಹೇಳಿದಾಗ ಯಾರು ಅದನ್ನ ನಂಬಿರ್ಲಿಲ್ಲ, ಇಪ್ಪತ್ತೈದು ಹೆಂಗ್ ಗೆಲ್ತಾರೆ ಇವ್ರು ಅನ್ನುವಂಥದ್ದನ್ನ. ನಾವು ಟ್ವೆಂಟಿ ಫೈವ್ ಪ್ಲಸ್ ಒನ್ ಗೆದ್ದೀವಿ. ಒಂದು ಸುಮಲತಾ ಮೇಡಮ್ ಅವ್ರ ಮಂಡ್ಯದಲ್ಲಿ ನಾವು ಸಪೋರ್ಟ್ ಕೊಟ್ಟು ಗೆದ್ದಿರುವಂತದ್ದು. ಇವತ್ತು JDS ನಮ್ ಜೊತೆ ಅಲಯನ್ಸ್ ಆಗಿರೋದ್ರಿಂದ ಅವ್ರು ಇರುವಂತ ಒಂದ್ ಸೀಟು ಮತ್ತು Congress ಒಂದ್ ಸೀಟ್ ಮಾತ್ರ ಅವ್ರು ಗೆದ್ದಿದ್ರು. ಉಳಿದ ಜಿಲ್ಲೆಯಲ್ಲೂ ಸಹಿತ ಅವ್ರ ಪರ್ಸೆಂಟೇಜ್ ಅವ್ರ ನೋಡೋ ದೃಷ್ಟಿದಲ್ಲಿ ಆಕೈತಿ. ನಾವೊಂದು ಆನೆ ಇರ್ತದ ನಮ್ಮ ಹತ್ರ, ನಾವ್ ಯಾವ ಕಡೆ ಮುಟ್ತೀವಿ ಅದು ಅದು ಆನೆ ಹೆಂಗೆ ಇದೆ ಅಂತ ಅನಿಸ್ತದ. ಹಂಗೆ ಅವ್ರು ನೋಡೋ ದೃಷ್ಟಿದೊಳಗೆ ಅವ್ರು ಹಂಗ ಅನ್ಸಿರ್ಬೋದು ಅವ್ರಿಗೆ. ಅವ್ರಿಗೆ ಹೇಳೋಣ, ಎಲ್ಲರೂ ಒಂದೇ ಜಿಲ್ಲೆದಲ್ಲಿ ಇರ್ತೀವಿ, ಚುನಾವಣೆ ಬಂದಾಗ ಅವ್ರದ್ದು ಅವ್ರು ಮಾಡ್ಲಿ, ನಮ್ದು ನಾವು ಮಾಡ್ತೀವಿ. ಉಳಿದಿರುವಂತ ಸಂದರ್ಭದಲ್ಲಿ ಒಂದೇ ಕುಟುಂಬದ ತರ ನಾವು ಮಾಡ್ಕೊಂಡು ಹೋಗೋಣ ಅಂತ ವಿನಂತಿ ನಾನು.
ಈಗ
ಅಲ್ಲ, ಅವ್ರು ಒಂದೇ ಅಲ್ಲ, ಅಂದ್ರೆ Congress ಬಿಡ್ರಿ, BJP ನಾಯಕರೇ ಪರ್ಟಿಕ್ಯುಲರ್ ಲಿಂಗಾಯತ ನಾಯಕರು ಜೋಶಿ ವಿರುದ್ಧ ಅತೃಪ್ತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಪರೋಕ್ಷವಾಗಿ ಎಲ್ಲರೂ ತುಳಿಯುವಂತ ಕೆಲಸ ಮಾಡ್ತಾ ಇದಾರೆ ಅಂತೇಳಿ ಎಲ್ಲರೂ.
ಕೊಪ್ಪ ಅವ್ರು ಬರ್ತಾ ಇಲ್ಲ ಎಲ್ಲೂ.
ಆ ರೀತಿ ಅನ್ಸೋದಿಲ್ಲ. ಬೆಳಗಾವಿ ಹೆಂಗ್ ಹೋಗ್ತಾರೆ? ಈಗ ಅವರು ಸಿಟ್ಟಿಂಗ್ ಎಂ ಪಿ ಇದಾರೆ, ಸಿಟಿ
ಅಲ್ಲ ಸರ್, ಮಾಜಿ ಸಚಿವರು ಮುನೇನಕೊಪ್ಪ ಅವರೇ ಬರ್ತಾ ಇಲ್ಲ ಎಲ್ಲೂ.
ಎಲ್ಲ ಬರ್ತಾರೆ, ಅಡ್ಡಾಡ್ತಾರೆ,
ಎಲ್ಲಿ ಸರ್, ಎಲ್ಲಿ?
ಎಲ್ಲಿ ಅಲ್ರಿ ಜೋಶಿ ಅಲ್ಲ, ಜೋಶಿ ಸಾಹೇಬ್ರು ಬಾಜು ಇರ್ತಾರ ಮತ್ತು ಬೆಳಗಾವ್ ಕೊಂಡು ಬಿಟ್ರ.
ಅವ್ರ ಕ್ಷೇತ್ರದಲ್ಲಿ ಹೋಗ್ತಾ ಇದ್ದಾರೆ,
ಅಲ್ಲ, ನಿಮ್ಮ ಶೆಟ್ಟಿ ಸಾಹೇಬ್ರ ಫೋಟೋನೇ ಇಲ್ಲ ಹಿಂದ್ಗಡೆ.
ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಮಾಡ್ತಾರೆ. ಇವತ್ತು ನಾನು ಧಾರವಾಡಕ್ಕೆ ಬಂದಿದ್ದೇನೆ, ಅಲ್ಲಿ ಯಾರು ಪ್ರೆಸ್ ನಾವು ನಿರಾಣಿ ಅವ್ರು ಕಾಣಿಸ್ತಾ ಇಲ್ಲ ಅಂತಂದ್ರೆ ನಿನ್ನೆ ಎರಡು ದಿವಸ ಅಷ್ಟು ಕಡೆ ಬಂದಿದ್ದೇನೆ,
ಅಲ್ಲ ಆಯ್ತು ಬಿಡ್ರಿ, ನಾವ್ ಹಂಗ ಹೇಳ್ತಾ ಇಲ್ಲ, ನಾವ್ ಇಲ್ಲೇ ಇರ್ತೀವಲ್ಲ, ಅಟ್ಲೀಸ್ಟ್ ಎಲ್ಲಾರು ಒಂದ್ಸರಿ ಕಾಣಿಸ್ಕೋಬೇಕಲ್ಲ.
ಈಗ ನೀವು ಮಾತಾಡಿದ್ ಬರೀ ನಿಮ್ ಕ್ಷೇತ್ರ
ಇಲ್ಲಿ ಬಂದಿದ್ದಾರೆ. ಆ ಫೋಟೋಗಳು ನಿಮ್ಗೆ ಕಳಿಸ್ಕೊಡ್ತೀನಿ, ನಿಮ್ ನಂಬರ್ ತಗೊಂಡು ಇವತ್ತೇನೆ
ಯಾವ
ಸರ್,
ಪ್ರೆಸ್ ಮೀಟ್ ಮುಗಿದ್ಮೇಲೆ.
ಸರ್, ಈಗ ನೀವು ಇಲ್ಲಿ ಕುಂತಿರಲ್ಲ
ನಾವು ಸರ್ ಎಲೆಕ್ಷನ್.
ಅಲ್ರಿ, ಶೆಟ್ರು ಭಾಳ ಸಣ್ಣ ಸರ್ ಅನ್ರಿ.
ಮಾಜಿ ಮಾಜಿ ಮುಖ್ಯಮಂತ್ರಿ
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಇದು ಪ್ರೋಟೋಕಾಲ್ ಪ್ರಕಾರ ಒಂದ್ ನಿಮಿಷ, ನಾವಾದ್ರೆ ಇಷ್ಟೇ ಆಗ್ತೀವಿ.
ಅಲ್ಲಲ್ಲ, ಅಲ್ಲಲ್ರಿ, ಶೆಟ್ರು ನಿಮ್ಮ ವಿಷಯದಾಗ ಸಣ್ಣವ್ರು ಆಗ್ಬಿಟ್ರ ಅನ್ಸುತ್ತ.
ಒಂದ್ ನಿಮಿಷ ಸರ್,
ಎಕ್ಸ್ ಸಿ ಎಮ್ ಸರ್ ಅವರು.
ಹಾ ಹೇಳ್ರಿ ಸರ್, ಹೇಳ್ರಿ.
correct sir.
ನಿಮ್ಮ ವಿಷಯದಾಗ ಸಣ್ಣವ್ರ
Ex M ex ಎಮ್ಗಳು ನಾಲ್ಕೈದು ಜನ ಇದ್ದಾರೆ. ಬೊಮ್ಮಾಯಿ ಅವರು ಬರ್ತಾರೆ, ಸದಾನಂದ ಗೌಡರು ಬರ್ತಾರೆ.
ಅಲ್ಲಲ್ಲ, ಎಕ್ಸ್ ಸಿ ಎಮ್ ನಿಮ್ಮ ವಿಷಯದಾಗ ಭಾಳ ಸಣ್ಣವ್ರು ಆಗ್ಬಿಟ್ರಲ್ವಾ
ಒಂದ್ ನಿಮಿಷ ಸರ್, ಇದು ಪ್ರೋಟೋಕಾಲ್ ಪ್ರಕಾರ ಇದನ್ನ ಕಾರ್ಡ್ ಮಾಡಿ ಎಲ್ಲಾ ಜಿಲ್ಲೆಗಳಲ್ಲಿ ಇದನ್ನ ಇದನ್ನೇ ಮಾತ್ರ ಹಚ್ತಾ ಇದ್ದಾರೆ. ನಮ್ಮ ಬಾಗಲಕೋಟದಲ್ಲಿ ಇದೇ ಇದೆ.
ಸರಿ?
ಅಲ್ಲಲ್ಲ, ಬೊಮ್ಮಾಯಿ ಹಾಕಿರ ಅಂದ್ಮೇಲೆ ಜಗದೀಶ್ ಶೆಟ್ಟರ್ ಎಲ್ಲ ಹೋಗ್ಬೇಕ್ರಿ.
ಇಲ್ಲ.
ಬೊಮ್ಮಾಯಿ ಹಾಕಿರ ಹೌದಲ್ಲ, ಇವ್ರು ಜಗದೀಶ್ ಶೆಟ್ಟರ್ ಇದೇ ಜಿಲ್ಲಾದವ್ರು.
ಬೊಮ್ಮಾಯಿದವರು ನಿಕಟ ಪೂರ್ವ ಹಾಕಿದ್ರು.
ಅವರು ನಿಕಟ ಪೂರ್ವರು ಸರ್, ಅವರು
ಮತ್ತೆ ಇವ್ರು ಮಾಜಿ ಅಲ್ಲ ಹಂಗಾರೆ, ಸಿ ಎಂ ಆಗಿದ್ರು ಶೆಟ್ರ.
ಆಯ್ತು ಸರ್, ಈಗ ನೀ ಸರ್
ಧಾರವಾಡ ಜಿಲ್ಲೆಯಲ್ಲಿ.
ರಾಜ್ಯ ಅಧ್ಯಕ್ಷರಾದಂಥವ್ರು, ಮುಖ್ಯಮಂತ್ರಿ ಆದಂಥವ್ರು, ವಿರೋಧ ಪಕ್ಷದ ನಾಯಕರು, ಸ್ಪೀಕರ್, ಪಕ್ಷ ಎಲ್ಲಾ ಜವಾಬ್ದಾರಿ ಕೊಟ್ಟಿದೆ.
ಆದ್ರೂ ಸಣ್ಣವ್ರು ನಿಮ್ ಕಡೆ ಲೆಕ್ಕದಲ್ಲಿ, ಆದ್ರೂ ಸಣ್ಣವ್ರು ನಿಮ್ ಲೆಕ್ಕದಲ್ಲಿ.
ಇಲ್ಲ ಇಲ್ಲ, ನಾನೆಲ್ಲ ಹೇಳ್ತೀನಿ, ಹಂಗೇನಿಲ್ಲ.
ಅಲ್ಲ ಸರ್,
ಅಲ್ಲಿ ದೊಡ್ಡ ಸ್ಥಾನದಲ್ಲಿ ಅವ್ರು ಏನೇನು ಸ್ಥಾನಮಾನ ಸಿಕ್ಕಿದೆ ಅದು ಯಡಿಯೂರಪ್ಪನವ್ರಿಗೆ ಸಿಕ್ಕಿಲ್ಲ ಇನ್ನು.
ಸಣ್ಣ ಸಣ್ಣ ವಿಷಯಗಳು
ಮುರುಗೇಶ್ ನಿರಾಣಿ ಅವರೇ, ನಾವು ಇಲ್ಲಿ ಬಂದು ಕೂತಿರುವಾಗ
ಅದು ಅದೇ ಸಣ್ಣ ವಿಷಯ ನಿಮ್ಗೆ ಲೆಕ್ಕದಲ್ಲಿ.
ಗಮನ ತರುವಂತ ಕೆಲಸ ಏನಾದ್ರು ಮಾಡ್ತೀರ ಅಂದ್ಮೇಲೆ ನಮ್ಮ ತಪ್ಪು ತಿದ್ಕೋತೀವಿ ಅಂತ ಹೇಳೋದು ನಾವು.
ಸರ್, ಗಮನಕ್ಕೆ
ಈಗ
ಅಲ್ರಿ, ಒಂದ್ ತಪ್ಪು
ತರುವ
ನೀವ್ ಹೇಳಿದ್ರೆ ಅವ್ನು ಮಾಡೋದು
ಹೇಳಿದ ಅಲ್ರಿ, ನಿಮ್ಗೆ ಬಸವಣ್ಣ ಕಾಣಂಗಿಲ್ಲ, ಬಸವ ತತ್ವದ ಬಗ್ಗೆ ಮಾತಾಡ್ತೀರಿ, ಬಸವಣ್ಣ ಕಾಣಂಗಿಲ್ಲ.
ಜವಾಬ್ದಾರಿ ಸರ್, ಸರ್ ಸರ್ ಇದು ನಿಮ್ ಜವಾಬ್ದಾರಿ ಅದೇನು ಸರ್?
ಅಲ್ಲ ಸರ್,
ಬಸವಣ್ಣ ನಮ್ಮ ಹೃದಯದಲ್ಲಿದ್ದಾನೆ, ಕಾಣಿಸುವಂಗ ಅಡ್ಡಾಡ್ತಾರೆ.
ಸರ್, ಅದು ನಿಮ್ ಜವಾಬ್ದಾರಿ ಅದೇ.
ಸರ್ ಈಗ ತಮ್ಮ
ಎರಡು
ಬೆಳಗಾವಿ ಕ್ಷೇತ್ರದ ಇದೇನಿದೆ, ಸ್ಥಿತಿ ಏನಿದೆ?
ಸರ್, ನಾನು ಬಾಗಲಕೋಟದಲ್ಲಿ ಮೂರ್ ಬಾರಿ ಪ್ರೆಸ್ ಮೀಟ್ ಹಾಕಿದ್ದೀನಿ. ಮೀಡಿಯಾದಲ್ಲಿ ಇವರು ಬೆಳಗಾವದ ಆಕಾಂಕ್ಷಿ ಅನ್ನುವಂಥದ್ದು ಬರ್ತಾ ಇತ್ತು. ನಾನು ಎಂ ಪಿ ಆಕಾಂಕ್ಷಿ ಅಲ್ಲ, ನಾನು ಅಸೆಂಬ್ಲಿಗೆನೆ ರಾಜ್ಯದ ರಾಜಕಾರಣದಲ್ಲೇ ಇರ್ತೇನೆ ಅನ್ನುವಂಥದ್ದನ್ನ ಎರಡು ಬಾರಿ ನಾನು ಪ್ರೆಸ್ ಮೀಟ್ ಮಾಡಿ ಹೇಳಿದೆ. ಮತ್ತೆ ಯಾವುದೇ ಒಂದು ಅಪ್ಲಿಕೇಶನ್ ಕೊಡೋದಾಗ್ಲಿ, ಅಲ್ಲಿ ಮೀಟಿಂಗ್ ನಲ್ಲಿ ಅಟೆಂಡ್ ಆಗೋದಾಗ್ಲಿ, ಎಲ್ಲಿ ಮಾಡಿ ಎಲ್ಲಾದ್ರೂ ಒಂದು ತೋರಿಸ್ಕೊಡಿ. ಮೀಡಿಯಾದಿಂದ ಬಂದಿದೆ. ಅದನ್ನ ನಮ್ಗೆ ಯಡಿಯೂರಪ್ಪನವ್ರು ಕೇಳಿದ್ರು, ನೀನು ನಿಲ್ತೇನಪ್ಪ ಅಂತ. ಇಲ್ಲ ಸರ್, ನಾನು ರಾಜ್ಯ ರಾಜಕಾರಣದಲ್ಲಿ ಇರ್ತೀನಿ ಅಂತ ಹೇಳಿದೆ.
ಸರ್, ಈಗ ಬೆಳಗಾವಿ ವಿಚಾರಕ್ಕೆ ನಿಮ್ಮ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಧ್ಯೆ ಫೈಟ್ ಜೋರಾಗಿದೆ ಸರ್.
ಹೇಳಿದ್ದೇನೆ ಈಗಾಗಲೇ, ಅದು ಮುಗಿದೋದ ಅಧ್ಯಾಯ. ಅದು
ಅಲ್ಲ ಸರ್, ಅಲ್ಲ ಈಗ
ಸ್ವಾಮೀಜಿ ಅವರು ಅವರು ಅವ್ರನ್ನ ನಾವು ಒಪ್ಪಿಕೊಂಡಿದ್ದೇವೆ, ಅವರು ಹೋರಾಟ.
ನಿಮ್ಗೆ ಡಿಟೇಲ್ ಆಗಿ ಹೇಳಿದ್ದೀನಿ, ಅದನ್ನ ರಿಪೀಟ್ ಮಾಡೋದು ಬೇಡ. ಮತ್ತೆ
ಅಲ್ಲ ಸರ್, ಏನೋ ದಾಖಲೆಗಳನ್ನು ಬಿಡುಗಡೆ ಮಾಡ್ತೇನೆ, ಏನೋ ದಾಖಲೆಗಳನ್ನು.
ಯಾವ್ದು ಹೇಳ್ತೇನೆ, ಆ ಸಂದರ್ಭ ಬಂದಾಗ ಹೇಳ್ತೇನೆ.
ಓಕೆ.